Hi friends, welcome back to my YouTube channel. ಇದು ನನ್ನ ಮಿನಿ ವ್ಲಾಗ್ ಆಗಿರುತ್ತೆ. ಹಾಗೆ ಇದು ನೈಟು ನಾನು ಅಕ್ಕಿ ಹಿಟ್ಟನ್ನ ರುಬ್ತಾ ಇರೋವಂಥ ಪಿಕ್ಚರು. ಹಾಗೆ ನಾನು ಏನೇನು ಆ್ಯಡ್ ಮಾಡಿ ರುಬ್ತೀನಿ ನೋಡಿ. ಈಗ ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಏನಿದೆಯೋ ಅದನ್ನು ಯಾವುದೂ ವೇಸ್ಟ್ ಮಾಡಲ್ಲ ನಾನು. ಅದ್ರ ಜೊತೆಗೆ ಒಂದು 4-5 ಹಸಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಮಿಕ್ಕಿರುವಂಥ ತಂಗ್ಳನ್ನು ಹಾಕಿ ರುಬ್ಬಿ ದೋಸೆಗಾಗಲಿ ಇಡ್ಲಿಗಾಗಲಿ ರುಬ್ಬಿಟ್ಕೋತೀನಿ. ತುಂಬಾ ಸಾಫ್ಟಾಗಿ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನನ್ನ ಸ್ಟೈಲ್, ನನ್ನ ವಿಧಾನ ಅಂತಲೇ ಹೇಳ್ಬೋದು. ನಾನು ಇನ್ನೊಬ್ಬರಿಂದ ನೋಡಿ ಕಲ್ತಿರೋ ಅಂಥದ್ದಲ್ಲ, ನಾನಾಗೇ ಇದು ಕಲ್ತಿರೋ ಅಂಥದ್ದು. ಹಾಗಾಗಿ ತೋರಿಸೋಣ, ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿ ಹಾಕಿದ್ದೀನಿ. ನನ್ನ ವೀಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಹಾಗೆ ಅಕ್ಕಿ ಹಿಟ್ಟು ಸುಮಾರು ನಾನೊಂದು ನಮ್ಮ ಮನೇಲಿ ಒಂದು ಸಣ್ಣದೊಂದು ಸೇರಿದೆ, ಒಂದು 3 ಸೇರಿನಷ್ಟು ಅಕ್ಕಿ ನೆನೆ ಹಾಕಿದ್ದೆ. ಅದಕ್ಕೆ 1 ಸೇರಿನಷ್ಟು ಚಿಕ್ಕದು ಸಣ್ಣ ಸೇರೆ ಅದು. ಆ ಸಣ್ಣ ಸೇರಲ್ಲಿ 3 ಸೇರು ಅಕ್ಕಿ ಅಂದರೆ ಅದಕ್ಕೆ 1 ಸೇರಿನಷ್ಟು ನಾನು ಉದ್ದಿನ ಬೇಳೆ ನೆನೆ ಹಾಕಿ 2 ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಿ ನೆನೆಯೋಕೆ ಇಟ್ಟಿದ್ದೆ. ತುಂಬಾ ಚೆನ್ನಾಗಿ ನೆಂದಿತ್ತು. ಅದಾದಮೇಲೆ 9:30ಯಲ್ಲಿ ನೈಟು ಮಂಗಳವಾರ ಅಕ್ಕಿ ಹಿಟ್ಟನ್ನ ರುಬ್ಬಿ ಇಟ್ಕೊಂಡಿದ್ದೆ. ಹಾಗಾಗಿ ನೋಡಿ, ಚಳಿಗಾಲದಲ್ಲಿ ಅಕ್ಕಿ ಹಿಟ್ಟು ಉಬ್ಬಲ್ಲ, ನೊರೆ ಬರಲ್ಲ ಅಂತ ಹೇಳ್ತಾರೆ. ನಮ್ಮ ಮನೇಲಿ ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಎದ್ದಾಗ ಲೇಟಾಗಿ ಎದ್ದೆ, 7:30 ಅಂತ ಅನ್ಕೋತೀನಿ, 7 ಓ ಕ್ಲಾಕು. ಆಮೇಲೆ ಎದ್ದು ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡಿದ್ಬಿಟ್ಟು ಹಾಗೆ ಅದ್ರ ಜೊತೆಗೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಒಂದು 5-6 ಆಲೂಗೆಡ್ಡೆ ಇತ್ತು, ಅದರಲ್ಲಿ 4 ಆಲೂಗೆಡ್ಡೆನ ಬೇಯಿಸಿದೆ. ಬೇಯಿಸ್ಕೊಂಡು ಹಾಗೆ ಬಿಸಿನೀರು ಚೆನ್ನಾಗಿ ಕಾಯ್ದಿತ್ತು. ಕಾಫಿ ಏನು ಮಾಡಲಿಲ್ಲ, ಮಕ್ಳಿಗೂ ಅಷ್ಟೇ ಬಿಸಿನೀರನ್ನೇ ಕುಡ್ಕೊಂಡು ಮತ್ತೆ ಒಂದೇ ಸಲ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು ಬಿಸಿನೀರನ್ನ ಸೈಡಲ್ಲಿ ಇಟ್ಟಿದ್ದೆ. ಹಾಗೇ ದೋಸೆ ಹಿಟ್ಟು ರೆಡಿಯಾಗಿದ್ದರಿಂದ ಮಕ್ಳಿಗೂ ರೆಡಿ ಮಾಡಬೇಕಾಗಿತ್ತು. ಬಿಸಿನೀರೆಲ್ಲ ಅವ್ರಿಗೆ ಬಿಸಿನೀರು ಕಾಯಿಸ್ಬಿಟ್ಟು ಮುಖ ಎಲ್ಲ ತೊಳೆಯೋಕ್ಕೆ, ಮುಖ ಏನು ತೊಳಿಲಿಲ್ಲ, ಸ್ನಾನನೇ ಮಾಡಿಸ್ಬಿಟ್ಟು ಬ್ರೇಕ್ಫಾಸ್ಟು ರೆಡಿ ಮಾಡ್ತಾ ಹಾಗೇ ನಮ್ಮಮ್ಮನೂ ಇದ್ದರು, ಅವರೇ ಮಕ್ಕಳಿಗೆಲ್ಲ ರೆಡಿ ಮಾಡಿ ಸ್ನಾನ ಮಾಡಿಸಿದ್ರು. ಬ್ರೇಕ್ಫಾಸ್ಟ್ ರೆಡಿ ಆಯ್ತಾಯಿತ್ತು. ನಾನು ದೋಸೆ ಒಂದು ಕಡೆ ದೋಸೆ ಮಾಡ್ತಾ, ಒಂದು ಕಡೆ ಆಲೂಗೆಡ್ಡೆ ಪಲ್ಯ, ಆಲೂಗೆಡ್ಡೆ ಬೇಯಿಸ್ತಾ, ಹೀಗೆ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಒಂದು ಕಡೆ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡೆ.
ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ದೋಸೆ. ನಾನು ಮಾಡೋ ಶೈಲಿನೇ ಇದು, ಯಾವಾಗಲೂ ಚೆನ್ನಾಗೇ ಬರುತ್ತೆ. ಹಾಗೆ ಇಡ್ಲಿ ಮಾಡುವಾಗ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋತೀನಿ ಹಿಟ್ಟು, ದೋಸೆ ಮಾಡುವಾಗ ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ. ಯಾಕೆಂದರೆ ಇಡ್ಲಿ ಮಾಡುವಾಗ ಗಟ್ಟಿಯಾಗೇ ಇರಬೇಕು, ಅದು ಉಬ್ಬುತ್ತಲ್ಲ, ಹಾಗಾಗಿ ಇಡ್ಲಿ ಮಾಡುವಾಗ ಗಟ್ಟಿಯಾಗಿರುತ್ತೆ, ದೋಸೆ ಮಾಡುವಾಗ ಒಂದಿಷ್ಟು ತೆಳ್ಳಗೆ ಮಾಡ್ಕೋತೀನಿ. ನನ್ನ ಮಕ್ಕಳಿಗೆ ಇಡ್ಲಿಗಿಂತ ಆಲ್ಮೋಸ್ಟು ದೋಸೆನೇ ತುಂಬ ಇಷ್ಟ, ಹಾಗಾಗಿ ಯಾವಾಗಲೂ ದೋಸೆನೇ ಕೇಳ್ತಾರೆ. ದೋಸೆ ಮಾಡ್ತೀನಿ, ಮಿಕ್ಕಿದರೆ ಪಡ್ಡುನೂ ಮಾಡ್ತೀನಿ, ಇಡ್ಲಿನೂ ಮಾಡ್ತೀನಿ. ಅದರಲ್ಲೇ ಪಡ್ಡು ಮಾಡುವಾಗ ಅದೇ ಸ್ವಲ್ಪ ಕ್ಯಾರೆಟ್ ಆಗಲಿ ಕೊತ್ತಂಬರಿ ಆಗಲಿ ಆ್ಯಡ್ ಮಾಡಿಕೊಂಡು ಪಡ್ಡು ಮಾಡ್ತೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು ದೋಸೆ. ಹಾಗೆ ಅದ್ರ ಜೊತೆಗೆ ಆಲೂಗಡ್ಡೆ ಎಲ್ಲ ಬೆಂದಿತ್ತು. ಬೇಯಿಸ್ಕೊಂಡಿದ್ದ ಆಲೂಗಡ್ಡೆ ಎಲ್ಲ ಹಾಗೆ ಒಗ್ಗರಣೆ ಮಾಡ್ತಾ ಅದನ್ನು ಮಾಮೂಲಿ ಗೊತ್ತಲ್ಲ ಆಲೂಗಡ್ಡೆ ಪಲ್ಯ ಹೇಗೆ ಮಾಡ್ತಾರೆ, ಆಲೂ ಪಲ್ಯ ಅಂತ ಅಂದ್ಬಿಟ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸಾಸಿವೆ, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಹೀಗೆ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಂಥ ಆಲೂಗಡ್ಡೆ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಆಲ್ಮೋಸ್ಟ್ ಆಲೂಗಡ್ಡೆ ಪಲ್ಯನೂ ರೆಡಿ ಆಯಿತು. ಚಟ್ನಿನೂ ಆಲ್ರೆಡಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ತಿಂಡಿಗೆಲ್ಲ ರೆಡಿ ಆದಮೇಲೆ ನಮ್ಮಮ್ಮ ಹುಡುಗರಿಗೆಲ್ಲ ಸ್ನಾನ ಮಾಡಿಸಿದ್ರು ನನ್ನ ಮಕ್ಕಳಿಗೆ. ಹಾಗೆ ಅವ್ರಿಗೆಲ್ಲ ಡ್ರೆಸ್ಸೆಲ್ಲ ಮಾಡಿ ತಿಂಡಿನೂ ರೆಡಿ ಆಯ್ತಲ್ಲ, ಹಾಗೆ ತಿಂಡಿನೂ ಹಾಕ್ಕೊಟ್ಟೆ, ಎಲ್ಲ ತಿಂಡಿನೂ ಮಾಡಿಕೊಂಡ್ರು. ಮಾರ್ನಿಂಗ್ ಆಲ್ರೆಡಿ 9:30 10 ಓ ಕ್ಲಾಕ್ಕೆಲ್ಲ ಸ್ಕೂಲ್ ಹತ್ರ ಇರಬೇಕು, ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಅವರಿಬ್ಬರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು, ಹಾಗೆ ನಮ್ಮ ಅಮ್ಮನಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ಹೋಗಿ ಮುಖ ವಾಶ್ ಮಾಡ್ಕೊಂಡು ಬಂದೆ. ನಾನು ಅವ್ರನ್ನ ಬಿಟ್ಟು ಬಂದು ತಿಂಡಿ ಮಾಡಬೇಕಲ್ಲ, ಸ್ಕೂಲ್ಗೆ ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಅದರಲ್ಲೂ ಇಬ್ಬರು ಜಗಳ, ಇಬ್ಬರು ತುಂಬಾ ಗಲಾಟೆ ಮಾಡ್ತಾಯಿದ್ರು. ನಮ್ಮಮ್ಮನ ಜೊತೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಇಬ್ರಿಗೂ ರೇಗಾಡ್ಬಿಟ್ಟು ನಾನೇ ಕರ್ಕೊಂಡು ಹೋದೆ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye friends.